ನೀವು ನೋಡಿದೀರಾ? ಏನು ಏನ್ ಅನ್ಸುತ್ತೆ ನಿಮ್ಗೆ? ಎಲ್ಲದಕ್ಕೂ ನಿಮ್ಮನ್ನೇ ಹಾಕೊಂಡು ರುಬ್ತಿದ್ದಾರೆ.
ರುಬ್ತಿದ್ದಾರೆ ಹಾಕೊಂಡು.
ಸರ್, ಅದ್ರ ಜೊತೆಗೆ ಇನ್ನೊಂದು, ಈ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅವ್ರು ಹೇಳಿದಾಗ ಅದನ್ನು ಸಖತ್ ಟ್ರೋಲ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ನಾವೆಲ್ಲ ಏನ್ ಅನ್ಕೊಂಡಿದ್ವಿ, ಎಲ್ಲ ಬಾ ಅನ್ಕೊಂಡಿದ್ವಿ. ಇವತ್ತು ಬಾ ಲವ್ you ಬಾ ಅಂತ ಹೇಳಿ ಇರೋದು ಅದು ನಮ್ಗೆ ಇವತ್ತು ಗೊತ್ತಾಗಿಲ್ಲ ಸರ್. ಅದು ಫುಲ್ ಟ್ರೋಲ್ ಹಂಗೆ ರುಬ್ತಾರ ಅದನ್ನು.
ಸರ್, ನಿಮ್ಗೆ ಏನ್ ಅನ್ಸುತ್ತೆ ಅದು ನೋಡಿದಾಗ? ಫೀಲಿಂಗ್, ನಿಮ್ ಫೀಲಿಂಗ್ ಏನು ಅಂತ?
ಯಾವ್ದು ಅದನ್ನ ನಗದ್ ನೋಡುದು?
ಅದ್ ನಗದ್ ನೋಡಿದಾಗ ಮತ್ತೆ ಹಂಗಿಂಗ್ ನೋಡ್ತಾ ಇರೋದು ಅದನ್ನ ನೋಡಿದಾಗ ಚೆನ್ನಾಗಿ ಆಪ್ಟ್ ಆಗಿರುತ್ತೆ.
ಸಿಕ್ಕಾಪಟ್ಟೆ ಟ್ರೋಲು ಅದು ಸರ್. ಅದನ್ನ ಪರ್ಟಿಕ್ಯುಲರ್ ಹೇಳ್ಬೇಕು ಅಂದ್ರೆ, ಯಾರೋ ಫ್ರೆಂಡ್ ಸಾಲ ಕೊಟ್ಟಿರ್ತಾರೆ, ವಾಪಸ್ ಕೇಳಿದ್ರೆ ನಗು ಹಾಕೋದು. ಅದಕ್ಕೆ ಆ ಗುರು ಕಾಸು ಕೇಳ್ತಾವ್ರೆ ಅಂತ ಹೇಳ್ತಾರೆ. ಮೈಕ್ ತೆಗೆದ್ಮೇಲೆ ಹೇಳಿ ಸರ್, ಎಲ್ಲಿ ಕಟ್ ಮಾಡ್ದೆ?
ಇಲ್ಲ, ಅದು ಯಾವ್ದೋ ಒಂದು ಸಿಚುವೇಶನ್ ಅಲ್ಲಿ ನನಗೆ ತಡ್ಕೊಳಕ್ಕಾಗಿಲ್ಲ ನಗು. ನನಗೆ ಏನ್ ಆನ್ಸರ್ ಮಾಡಬೇಕು ಅಂತಾನೆ ಗೊತ್ತಾಗಿಲ್ಲ, ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಅವರು ಕಟ್ಟು ಮಾಡ್ಲಿಲ್ಲ, ಅದನ್ನ ಹಂಗೆ ಶೂಟ್ ಮಾಡಿ ಅದನ್ನ ಹಾಕ್ಬಿಟ್ರು. ಅದಿವಾಗ ಇದಾಗ್ಬಿಟ್ಟಿದೆ.
ಅಲ್ಲ, ನೀವೆಲ್ಲ ಕ್ರಿಯೇಟಿವ್ ಆಗಿ ಎಲ್ಲಾನು ಯೂಸ್ ಮಾಡ್ಕೊಳ್ತಾ ಇರ್ತೀರಾ. ಪಾಪ ಎಲ್ಲ ನಿಮ್ಮನ್ನೇ ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ.
ಸಸ್ಪೆನ್ಸ್ ನೋಡಿ.
ಸರ್, ಇವಾಗ ಇವತ್ತು ಪ್ಯಾನ್ ಇಂಡಿಯಾ ಟ್ರೆಂಡ್ ನಡೀತಾ ಇರೋದು.
ಆಗಲ್ಲ ಕೆಲವು ಸಬ್ಜೆಕ್ಟ್ಗಳು. ಈಗ ಪ್ಯಾನ್ ಇಂಡಿಯಾ ಅಂದ್ರೆ ಅರ್ಥ ಏನು ಆಕ್ಚುಲಿ? ನಿಜ ಹೇಳ ನಿಮ್ಗೆ, ನಿಜವಾದ ಪ್ಯಾನ್ ಇಂಡಿಯಾ ಸಿನಿಮಾ ಫಸ್ಟ್ ಇಂಡಿಯಾಲ್ ಆಗಿರೋದಂದ್ರೆ ಅದು ಪುಷ್ಪಕ ವಿಮಾನ, ಕರೆಕ್ಟ್ ಅಲ್ವಾ? ಅದು ಅಘೋಷಿತ ಏನೋ ಏನೋ ಘೋ- ಘೋಷಣೆ ಮಾಡದಿರೋಂಥ ಪ್ಯಾನ್ ಇಂಡಿಯಾ ಸಿನಿಮಾ ಅದು. ಅದು ಎಲ್ಲಿ ಬೇಕಾದ್ರೆ ರಿಲೀಸ್ ಮಾಡೋದು, ಯಾವ ಲ್ಯಾಂಗ್ವೇಜ್ ಬೇಕಾದ್ರೆ ರಿಲೀಸ್ ಮಾಡ್ಬೋದಲ್ವಾ? ಆಡಿಯೋನೇ ಇಲ್ಲ ಅದಕ್ಕೆ. ಸಿ, ಅದಾದ್ರ ಮೇಲೆ ಏನಾಯ್ತು, ಕೆಲವು ಸಬ್ಜೆಕ್ಟ್ಗಳು ಕೆಲವು ಈ ನಮ್ಮ ಕನ್ನಡದಲ್ಲೇ ಮಾಡ್ತೀವಿ ಅಂತ ಅದು ಪ್ರೊಡ್ಯೂಸರ್ ಡಿಸೈಡ್ ಮಾಡೋದು. ಈ ಸಬ್ಜೆಕ್ಟ್ ನಾನು ಕನ್ನಡದಲ್ಲಿ ಮಾಡ್ತೀನಿ, ಚೆನ್ನಾಗಾದ್ರೆ ನಾನು ಬೇರೆ ಲ್ಯಾಂಗ್ವೇಜ್ ಡಬ್ ಮಾಡ್ತೀನಿ ಅನ್ನೋರು, ರೀಮೇಕ್ ಮಾಡ್ತೀನಿ, ಆ ಕಾಲ ಇತ್ತು. ಈಗೇನಾಗಿದೆ ಆಕ್ಚುಲಿ, ಎಲ್ಲಾ ಲ್ಯಾಂಗ್ವೇಜ್ ಡಬ್ ಮಾಡಿ ಎಲ್ಲಾ ಲ್ಯಾಂಗ್ವೇಜ್ ಸೈಮಲ್ಟೇನಿಯಸ್ ರಿಲೀಸ್ ಮಾಡೋದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ. ಕೆಲವ್ರಿಗೆ ಆ ವಿಶ್ವಾಸ ಇರುತ್ತೆ, ನಾನು ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಮಾಡ್ತೀನಿ, ಇದು ವರ್ಕೌಟ್ ಆಗುತ್ತೆ ಅಂತ, ಅದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ ಅಷ್ಟೇ, ಇನ್ನೇನಿಲ್ಲ. ಸೊ ಪ್ಯಾನ್ ಇಂಡಿಯಾ ಅನ್ನೋದ್ರಿಂದ ಕನ್ನಡ ಇಂಡಸ್ಟ್ರಿ ಇದಾಗ್ತದೆ, ಅದೆಲ್ಲ ತಪ್ಪದು ಆಕ್ಚುಲಿ. ಕೆಲವ್ರು ಪ್ಯಾನ್ ಇಂಡಿಯಾ ಅಂತಾರೆ, ಕೆಲವ್ರು ಲೋಕಲ್ ಕನ್ನಡದಲ್ಲೇ ಮಾಡ್ತಾರೆ, ಆ ತರ ಅದು.
ಉಪ್ಪಿ, ಒಂದು ನಿಮಿಷ. ನೀವು ಬರೋ ಅತಿ ಬುದ್ಧಿವಂತರು ಅಂತ ನಾವು ಮಾತಾಡ ಈಗ ಆಗಿರೋದು ಅದೇ.
ಏನ್ ನಾವ್ ಏನ್ ಹೇಳ್ತಿದ್ದೆ?
ಇವ್ರೆ ನನ್ನನ್ನೇ.
ಈ ಕೊನೆ ಬಂದು ಹಾಕ್ಬಿಡ್ರಿ ಪಾಪು.
ಹೌದು ಸರ್, ನೀವೇನು ಬಿಟ್ಕೊಡ್ತಾ ಇಲ್ಲ. ನಮ್ಮಿಂದ ಕ್ವಶನ್ ಬರ್ತಾ ಇದೆ. ಜಸ್ಟ್ ಹಿಂಗ್ ಹಿಂಗ್ ಅಂತ ಇದೀರಾ ಅಷ್ಟೇ.
ಇನ್ನೂ ಒಂದು ಗಂಟೆ ಮಾತಾಡ.
ಪ್ಲಾನ್ ಮಾಡಿ ಅದನ್ನೇ ಕೊಟ್ರೆ ಆಯ್ತು. ಹಿಂಗ್ ಅನ್ನೋದು ಅಷ್ಟೇ. You I release ಆಗೋವರೆಗೂ.
ಅಷ್ಟೇ, ಕಾಯ್ತಾ ಇದ್ದೆ, ನಾನು ಹೋಗ್ತೀನಿ. Thank you, thank you very much. Okay.